ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2022ರ ಮಾಡಲು ಒಂದು ಬಜಾಜ್ ಮ್ಯಾಕ್ಸಿಮಾ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. auto ಯಾರಾದರೂ ಹುಡುಕ್ತಾ ಇದ್ದರೆ ನೋಡಿ ವೀಕ್ಷಕರೇ, 2022ರ ಮಾಡಲು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು RC card photo send ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಯಾಕಂದರೆ ಪುನಃ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ auto ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ರೆ ಯಾರಾದರೂ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬೇಗ ನೋಟಿಫಿಕೇಶನ್ ಮೂಲಕ ಬೇಗ ಬಂದು ತಲುಪುತ್ತೆ. ನೀವು ಬೇಗನೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಅಪೆ ಗಾಡಿದು ಬಜಾಜ್ ಗಾಡಿದು ಒಂದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಹಲೋ ಸರ್, ಅದೇ ಒಂದು ಯಾವುದದು ಅಪ್ಪೆ ಗಾಡಿನಾ, ಬಜಾಜಾ?
ಹಲೋ ಅಣ್ಣಾರ, ಗಾಡಿ ಕೂಡ ಐತೆ ನೋಡಿರಿ. bajaj.
ಬಜಾಜ್ ಅಪ್ಪೆನಾ?
ಅಲ್ಲ ರೀ, bajaj ಇದೆ, bajaj ರೀ auto.
ಅದೇ ಅಪ್ಪೆ ಗಾಡಿ ಅಲ್ವಾ ಅಂತ ಕೇಳಿದ್ದು.
ಹಾಂ, ಅತ್ತೆ ಗಾಡಿ ರೀ.
ಓಕೆ, ಮಾಡಲ್ ಎಷ್ಟದು?
ಮಾಡಲ್ ಈಗ
ಹಾಂ,
22 ರೀ, 22.
ಮಾಡಲ್ 22?
ಹ್ಞೂ.
ಓಕೆ, ಓನರ್ ಸಿಂಗಲ್ಲ ಏನು ಎಷ್ಟಾಗಿದ್ದಾರೆ?
ಎರಡನೇದವ್ರು ನಾವು.
ಎರಡನೇ ಓನರಾ?
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಎಷ್ಟು ಹೊಡೈತಿ? ಎಷ್ಟು ಹೊಡೈತಿ ಅದು? 25,000 ಹೊಡೈತಿ.
ಎಷ್ಟು?
25,000 ಹೊಡೈತಿ.
25,000?
ಹ್ಞೂ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಇವಾಗ?
ಟೈರ್ 70-90% ಐತಿ.
90%?
ಹಾಂ.
ಓಕೆ, FC insurance ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಸ್ವಲ್ಪ ಡ್ಯೂ ಐತ್ರಿ, ಕಟ್ಟಬೇಕು.
ಇನ್ಸೂರೆನ್ಸ್ ಒಂದೇನಾ?
SP ಚಲೋ ಐತ್ರಿ.
FC running ಇದೆಯಾ?
ಹಾಂ.
ಓಕೆ, ಗಾಡಿ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚಲೋ ಐತಿ.
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಾ? ಸೀಟ್ ಕವರು, ವುಡ್ಡು ಆ ಥರ ಏನಾದರೂ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ನಾವು ಅದು ಫುಡ್ಡ ರೆಡಿ ಮಾಡ್ತೀವಿ.
ಸ್ವಲ್ಪ ಮ್ಯಾಗಲ್ಲ ಅಷ್ಟೇ, ಮ್ಯಾಗಲ್ಲ ತೊಟ್ಲ ಅಟ್ಟ ಕಟ್ಟೀವಿ ಸರ್.
ತೊಟ್ಲ ಗಿಟ್ಲ.
ಓಕೆ ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಕ್ಲಿಯರ್ ಐತೆಲ್ಲ.
ಓಕೆ, ಎಲ್ಲಿರೋದು ಗಾಡಿ?
ಗಜೇಂದ್ರಗಡ.
ಗಜೇಂದ್ರಗಡ.
ಹಾಂ.
ಜಿಲ್ಲೆ ತಾಲೂಕು ಯಾವ್ದು ಬರುತ್ತೆ ಸರ್?
ಅದ ತನಕ.
ತಾಲೂಕು ಗಜೇಂದ್ರಗಡ, ಜಿಲ್ಲೆ ಗದಗ.
ಗದಗ ಜಿಲ್ಲೆ ಗಜೇಂದ್ರಗಡನಾ?
ಹಾಂ.
ಅಲ್ಲೇನಾ ಇರೋದು ಗಾಡಿ ಅಥವಾ ಅಲ್ಲೇ ಏನಾದರೂ ಅಕ್ಕಪಕ್ಕ ಹಳ್ಳಿ ಇದೆಯಾ?
ಇಲ್ಲೇ 2 ಕಿಲೋಮೀಟ್ರ್ ರಾಜೂರ್ ಅಂತಂದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹ್ಞೂ.
ಅದು ಗಾಡಿ ರೇಟು 2 ಲಕ್ಷ.
2.45 ಹೇಳ್ತಾರಂತೆ.
2.40 ಹೇಳ್ತಾರೆ.
ಹ್ಞೂ.
ಬಂದು ಕೂತ್ಕೊಂಡು ಮಾತಾಡಿದಾಗ ಹೆಚ್ಚು ಕಡಿಮೆ ಆಗುತ್ತಾ?
ಆಯ್ತು.
ಹಾಂ, ಆಗುತ್ತೆ.
ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಇದೆ.